ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಕೂಡ ಸ್ವಾಗತ. Doordarshan Chandana ವಾಹಿನಿಯ ಪ್ರಾದೇಶಿಕ ಸುದ್ದಿ ವಿಭಾಗ ಪ್ರಸ್ತುತಪಡಿಸುವಂಥ ಚಂದನ ಮಂಥನ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತ. ಇವತ್ತಿನ ಕಾರ್ಯಕ್ರಮದ ವಿಷಯ ಮಾನವ ಹಕ್ಕುಗಳ ದಿನ, ನಮ್ಮ ಹಕ್ಕು ನಮ್ಮ ಧ್ವನಿ. ಈ ವಿಷಯದ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗಿದ್ದಾರೆ ನಿವೃತ್ತ ಹೈಕೋರ್ಟ್ ನ್ಯಾಯಮೂರ್ತಿಗಳಾದಂಥ ನಾಗಮೋಹನ್ ದಾಸ್ ಸರ್. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಪ್ರತಿಯೊಬ್ಬ ವ್ಯಕ್ತಿಯನ್ನ ಘನತೆಯಿಂದ ಬದುಕೋದಕ್ಕೆ ಮತ್ತು ಅದರ ಸಂಪೂರ್ಣವಾಗಿ ಸಾಮರ್ಥ್ಯವನ್ನ ಹೊಂದೋದಕ್ಕೆ ಮೂಲಭೂತ ಮಾನದಂಡಗಳೇ ಈ ಮಾನವ ಹಕ್ಕುಗಳು. ಹಾಗಿದ್ರೆ ಎಷ್ಟೆಲ್ಲ ವಿಧವಾಗಿದೆ ಈ ಮಾನವ ಹಕ್ಕುಗಳು, ಎಲ್ಲಿಂದ ಶುರುವಾಯಿತು, ಹೇಗೆ ಪ್ರಾರಂಭ ಆಯಿತು, ಈಗಿನ ಪ್ರಸ್ತುತ ಕಾಲಘಟ್ಟದಲ್ಲಿ ಈ ಮಾನವ ಹಕ್ಕುಗಳು ಯಾವ ರೀತಿಯಾಗಿ ಉಲ್ಲಂಘನೆ ಆಗ್ತಾ ಇದೆ, ಹೇಗೆ ಇದನ್ನ ಸರಿಪಡಿಸ್ಕೊಳ್ಬೇಕು, ಇದೆಲ್ಲದರ ಬಗ್ಗೆ ನಾವು ಮಾತಾಡ್ತಾ ಹೋಗ್ತೀವಿ. ಸರ್, ಮೊದಲಿಗೆ ಈ ಮಾನವ ಹಕ್ಕುಗಳ ದಿನ, ನಾವು ಒಂದು ಮೂಲಭೂತ ಹಕ್ಕುಗಳ ಬಗ್ಗೆ ಮಾತನಾಡ್ತಾ ಇದ್ದೀವಿ, ಹಲವಾರು ವಿಧಗಳಿದ್ದಾವೆ. ಮೊದಲನೇದಾಗಿ ಈ ಮಾನವ ಹಕ್ಕುಗಳು ಸೃಷ್ಟಿಯಾಗಿದ್ದು ಹೇಗೆ ಸರ್, ಎಲ್ಲಿಂದ ಪ್ರಾರಂಭ ಆಯಿತು ಅಂತ?
ಎರಡನೇ ಮಹಾಯುದ್ಧದಲ್ಲಿ ಭೀಕರವಾದಂಥ ಹತ್ಯೆ, ಹಿಂಸೆ, ಕ್ರೌರ್ಯ, ಹಸಿವು, ಅನೇಕ ಕಷ್ಟ ಕಾರ್ಪಣ್ಯಗಳನ್ನು ಜಗತ್ತಿನ ಜನ ಅನುಭವಿಸಿದರು. ಈ ಎರಡನೇ ಮಹಾಯುದ್ಧದಲ್ಲಿ ಎರಡು ಕೋಟಿ ಸೈನಿಕರು ಸತ್ತೋದ್ರು, ನಾಲ್ಕು ಕೋಟಿ ಜನಸಾಮಾನ್ಯರು, ಸಿವಿಲಿಯನ್ಸ್ ಸತ್ತೋದ್ರು, ಎರಡೂವರೆ ಕೋಟಿ ಜನರು ಗಾಯಾಳುಗಳಾದರು. ಇದರ ಜೊತೆಗೆ ಕಾಡುಗಳಿಗೆ ಬೆಂಕಿ ಹಚ್ಚಿದರು, ಹಳ್ಳಿಗಳಿಗೆ ಬೆಂಕಿ ಹಚ್ಚಿದರು, ನಗರಗಳ ಮೇಲೆ ಬಾಂಬುಗಳನ್ನು ಸುರಿದರು, ಬಂದರುಗಳನ್ನು, ಸೇತುವೆಗಳನ್ನು, ರಸ್ತೆಗಳನ್ನು, ಕೈಗಾರಿಕೆಗಳನ್ನು ಧ್ವಂಸ ಮಾಡಿದರು. ಇನ್ನು ಮುಂದಕ್ಕೆ ಇಂಥ ಯುದ್ಧಗಳು ನಡೆದರೆ ಮನುಕುಲನೇ ನಾಶ ಆಗುತ್ತೆ ಅನ್ನುವ ಒಂದು ಅಭಿಪ್ರಾಯಕ್ಕೆ ಜಗತ್ತಿನ ಮುಖಂಡರು ಬಂದರು. ಅದರ ಪರಿಣಾಮವಾಗಿ ಜಗತ್ತಿನ ಎಲ್ಲ ಸಮಸ್ಯೆಗಳನ್ನು ಮಾತುಕತೆಯ ಮೂಲಕ ಪರಿಹಾರ ಮಾಡ್ಕೋಬೇಕು ಅಂತ ವಿಶ್ವಸಂಸ್ಥೆಯನ್ನು ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ಪ್ರಾರಂಭ ಮಾಡಿದರು. ವಿಶ್ವಸಂಸ್ಥೆಯವರು ಹತ್ತೊಂಬತ್ತು ನೂರ ನಲವತ್ತೆಂಟು ಡಿಸೆಂಬರ್ ಹತ್ತನೇ ತಾರೀಕು ಮಾನವ ಹಕ್ಕುಗಳನ್ನು ಘೋಷಣೆ ಮಾಡಿದರು. ವಿಶ್ವಸಂಸ್ಥೆ ಘೋಷಣೆ ಮಾಡಿರ್ತಕ್ಕಂಥ ಮಾನವ ಹಕ್ಕುಗಳನ್ನು ಮುಖ್ಯವಾಗಿ ಮೂರು ಭಾಗ ಮಾಡ್ಬೋದು. ಒಂದು ಸಿವಿಲ್ ರೈಟ್ಸ್, ಇನ್ನೊಂದು ಎಕನಾಮಿಕ್ ರೈಟ್ಸ್, ಮತ್ತೊಂದು ಪೊಲಿಟಿಕಲ್ ರೈಟ್ಸ್. ಜಗತ್ತಿನ ಸದಸ್ಯ ರಾಷ್ಟ್ರಗಳು ಈ ಮಾನವ ಹಕ್ಕುಗಳ ಘೋಷಣೆಗೆ ಒಪ್ಪಿ ತಮ್ಮ ತಮ್ಮ ದೇಶಗಳಲ್ಲಿ ಇದನ್ನು ಜಾರಿಗೆ ತರುತ್ತೇವೆ ಅಂತ ಅಂತಾರಾಷ್ಟ್ರೀಯ ಒಡಂಬಡಿಕೆಗೆ ಸಹಿ ಹಾಕೋದರ ಮುಖಾಂತರ ಇವತ್ತು ನಾವು ಮಾನವ ಹಕ್ಕುಗಳು ಅಂತ ಏನು ಕರಿತೀವಿ, ಇದು ಜಗತ್ತಿನಾದ್ಯಂತ ಅಸ್ತಿತ್ವಕ್ಕೆ ಬಂದಿತ್ತು.
ಸರ್, ನೀವು ಹೇಳ್ತಾ ಇದ್ರಿ ಯುದ್ಧದ ಸಂದರ್ಭದಲ್ಲಿ ಹೇಗೆ ಮಾನವ ಹಕ್ಕುಗಳು ಪ್ರಾರಂಭ ಆಯಿತು ಅನ್ನೋದ್ರ ಬಗ್ಗೆ. ಇನ್ನು ಈ ವಿಶ್ವ ಮಾನವ ಹಕ್ಕು ಘೋಷಣೆಯ ಈ ರೂಪುಗೊಳ್ತಲ್ಲ, ಆ ಸಂದರ್ಭದಲ್ಲಿ ಯಾವ ಈ ಜಾಗತಿಕ ಘಟನೆಗಳು ಇದರ ಮೇಲೆ ಸಾಕ್ಷಿಯಾಗಿ ಅಥವಾ ಪ್ರಭಾವವನ್ನ ಬೀರ್ತು, ಎಲ್ಲಿಂದ ಶುರುವಾಯಿತು ರೂಪುಗೊಳ್ಳುವಿಕೆ ಅಂತ ಹೇಳಿ?
ನಾನೀಗಾಗಲೇ ಹೇಳ್ದಂಗೆ ಜಗತ್ತಿನಲ್ಲಿ ಅನೇಕ ಯುದ್ಧಗಳು ನಡೆದಿವೆ. ಎಷ್ಟು ಯುದ್ಧಗಳು ನಡೆದಿವೆ ಅದರ ವಿವರಗಳು ನಮಗೆಲ್ಲೂ ದಕ್ಕೋದಿಲ್ಲ. ಆದರೆ ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ಜಗತ್ತಿನ ಎಲ್ಲ ರಾಷ್ಟ್ರಗಳು ಒಂದಲ್ಲ ಒಂದು ರೀತಿ ಈ ಎರಡನೇ ಮಹಾಯುದ್ಧದ ಪರಿಣಾಮವಾಗಿ ಅನೇಕ ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸಿದರು. ಇದು ಮುಖ್ಯವಾದಂಥ ತಳಹದಿ ಮಾನವ ಹಕ್ಕುಗಳ ಜನ್ಮ ತಾಳೋದಕ್ಕೆ. ಈ ಯುದ್ಧ ಯುದ್ಧದ ನಂತರ ಜಗತ್ತಿನ ಜನರನ್ನು ಅನೇಕ ರೀತಿಯಲ್ಲಿ ಕಾಡಿದವು. ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಬಹಳ ದೊಡ್ಡ ಅನಾಹುತಕ್ಕೆ ಮನುಕುಲ ಈಡಾಯಿತು. ಅನೇಕ ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸಿದರು. ಕನಿಷ್ಠ ಮಾನವ ಹಕ್ಕುಗಳ ಹಕ್ಕುಗಳನ್ನು ಅನುಭವಿಸೋದಕ್ಕೂ ಸಾಧ್ಯ ಇಲ್ಲದೇ ಇರತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆದಾಗ ಜಗತ್ತಿನ ಜನರು ಒಂದು ಅಭಿಪ್ರಾಯಕ್ಕೆ ಬಂದರು, ಇನ್ನು ಮುಂದೆ ಯುದ್ಧಗಳು ನಡೆಯಬಾರ್ದು, ಜಗತ್ತಿನ ಎಲ್ಲ ಜನರು ಕನಿಷ್ಠ ಕೆಲವು ಹಕ್ಕುಗಳನ್ನು ಅನುಭವಿಸಬೇಕು. ಆ ರೀತಿ ಅನುಭವಿಸಬೇಕಾದ್ರೆ ಜಗತ್ತಿನ ಎಲ್ಲ ರಾಷ್ಟ್ರಗಳು ಸಹಕಾರ ನೀಡಬೇಕು. ಹಾಗಾಗಿ ವಿಶ್ವಸಂಸ್ಥೆಯ ಮುಖ್ಯಸ್ಥರು, ತಜ್ಞರು, ಮಾನವಶಾಸ್ತ್ರ ತಜ್ಞರು, ಅರ್ಥಶಾಸ್ತ್ರ ತಜ್ಞರು, ರಾಜಕೀಯ ಶಾಸ್ತ್ರ ತಜ್ಞರು ಚರ್ಚೆ ಮಾಡಿ ಈ ಹಕ್ಕುಗಳನ್ನು ಪ್ರತಿಪಾದಿಸಿದರು, ಘೋಷಿಸಿದರು. ಸದಸ್ಯ ರಾಷ್ಟ್ರ ಅದು ಒಪ್ಪಿಗೆ ಪಡೆಯಿತು.
ಆ ಮುಖಾಂತರ ಮಾನವ ಹಕ್ಕುಗಳು ಜಗತ್ತಿನಲ್ಲಿ ಜಾರಿಗೆ ಬಂದಿತ್ತು.
ಇನ್ನೊಂದು ಪ್ರಮುಖ ಅಂಶ ಅಂದ್ರೆ ಈ ಮಾನವ ಹಕ್ಕುಗಳು ಯಾವಾಗ ಶುರುವಾಯಿತು ಅನ್ನೋದ್ರ ಬಗ್ಗೆ ನಾವು ನೋಡ್ತಾ ಹೋದ್ರು ಈ ಉಲ್ಲಂಘನೆಯ ಬಗ್ಗೆ ಕೂಡ ನಾವು ಮಾತಾಡಬೇಕಾಗುತ್ತೆ. ಈ ಮಾನವ ಹಕ್ಕುಗಳು ಹಳೆ ಕಾಲದಲ್ಲಿ ಯಾವ ರೀತಿಯಾಗಿ ಉಲ್ಲಂಘನೆ ಆಯಿತು, ಹಾಗೆ ಈಗ ಪ್ರಸ್ತುತ ಕಾಲದಲ್ಲಿ ಅದರಿಂದ ನಾವ್ ಏನೆಲ್ಲ ಪಾಠಗಳನ್ನ ಕಲಿತಿದ್ದೇವೆ ಅನ್ನೋದ್ರ ಬಗ್ಗೆ ಕೂಡ ನಾವು ಮಾತಾಡಬೇಕಾಗುತ್ತೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ, ಈಗಿನ ಕಾಲದಲ್ಲಿ ನಾವು ಯಾವ ರೀತಿ ಪಾಠ ಕಲ್ತಿದೀವಿ ಅಂತ?
ಒಂದು, ಈ ಹಿಂದಿನ ಕಾಲದಲ್ಲಿ ಅಂದರೆ ನಾವು ಪ್ರಾಚೀನ ಭಾರತದ ಇತಿಹಾಸ ಅಂತ ತಗೊಳ್ಳೋಣ. ಪ್ರಾಚೀನ ಭಾರತದ ಇತಿಹಾಸದಲ್ಲಿ ಇವತ್ತು ವಿಶ್ವಸಂಸ್ಥೆ ಏನು ಘೋಷಣೆ ಮಾಡಿದೆ ಆ ಎಲ್ಲ ಮಾನವ ಹಕ್ಕುಗಳು ಇರಲಿಲ್ಲ. ಆದರೆ ಇವುಗಳ ಪೈಕಿ ಕೆಲವು ಪ್ರಾಚೀನ ಭಾರತದಲ್ಲಿ ಇದ್ದವು. ಇದ್ದಂಥ ಕೆಲವೇ ಹಕ್ಕುಗಳು ಕೂಡ ಭಾರತ ಸಮಾಜದ ಮೇಲ್ಮಟ್ಟದಲ್ಲಿರ್ತಕ್ಕಂಥ ಶೇಕಡ ಹತ್ತು ಜನರು ಮಾತ್ರ ಅನುಭವಿಸಿದರು. ಉಳಿದಂತೆ ಶೇಕಡ ತೊಂಬತ್ತರಷ್ಟು ಜನರಿಗೆ ಈ ಕನಿಷ್ಠ ಹಕ್ಕುಗಳು ದಕ್ಕಲಿಲ್ಲ ಅಂತಕ್ಕಂಥದ್ದು ಸತ್ಯ. ನಿಮಗೊಂದು ಉದಾಹರಣೆ ಹೇಳ್ತೀನಿ. ಭಾರತ ದೇಶದ ಎಲ್ಲ ಜಾತಿಯ ಮಹಿಳೆಯರಿಗೆ ಶಿಕ್ಷಣ ಹಕ್ಕನ್ನು ನಿರಾಕರಿಸಲಾಯಿತು, ಆಸ್ತಿ ಹಕ್ಕನ್ನು ನಿರಾಕರಿಸಲಾಯಿತು, ಆಡಳಿತದಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಕೊಡಲಿಲ್ಲ. ಇದು ಒಂದು ಆಸ್ಪೆಕ್ಟ್. ಅದೇ ರೀತಿ ಹಿಂದುಳಿದವರಿಗೆ, ದಲಿತರಿಗೆ ಈ ಹಕ್ಕುಗಳು ಸಿಕ್ಕಲಿಲ್ಲ. ಇದರ ಒಟ್ಟು ಪರಿಣಾಮಕ್ಕೆ ಕಾರಣ ನಮ್ಮಲ್ಲಿರ್ತಕ್ಕಂಥ ಜಾತಿ ಅಸಮಾನತೆ, ಲಿಂಗ ಅಸಮಾನತೆ, ವರ್ಗ ಅಸಮಾನತೆ ಮತ್ತು ಭಾಷಾ ಅಸಮಾನತೆ. ಈ ಕಾರಣಗಳಿಂದ ಶೇಕಡ ತೊಂಬತ್ತರಷ್ಟು ಜನ ಪ್ರಾಚೀನ ಭಾರತ ಇತಿಹಾಸದಲ್ಲಿ ಕನಿಷ್ಠ ಜೀವನದ ಹಕ್ಕುಗಳನ್ನು ಅನುಭವಿಸೋದಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ವಿಶ್ವಸಂಸ್ಥೆ ಮಾನವ ಹಕ್ಕುಗಳನ್ನು ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ಘೋಷಣೆ ಮಾಡಿದ ನಂತರ ನಮ್ಮ ಸರ್ಕಾರಗಳು ಇದಕ್ಕೆ ಒಪ್ಪಿ ಭಾರತ ದೇಶದಲ್ಲೂ ಮಾನವ ಹಕ್ಕುಗಳನ್ನು ಜಾರಿಗೆ ತರ್ತೇವೆ ಅಂತಕ್ಕಂಥ ಒಂದು ಸಹಮತವನ್ನು ವ್ಯಕ್ತಪಡಿಸಿದರು. ವಿಶ್ವಸಂಸ್ಥೆ ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ಮಾನವ ಹಕ್ಕುಗಳನ್ನು ಘೋಷಣೆ ಮಾಡಿದಾಗ ಅದು ಮಾಡಿದ್ದು ಹತ್ತೊಂಬತ್ತು ನೂರ ನಲವತ್ತೆಂಟು ಡಿಸೆಂಬರ್ ಹತ್ತು ಅಂದು ನಮ್ಮ ಹಿರಿಯರು ನಮ್ಮ ದೇಶದಲ್ಲಿ ಭಾರತದ ಸಂವಿಧಾನ ರಚನಾ ಕಾರ್ಯದಲ್ಲಿ ತೊಡಗಿದ್ದರು.
ನಮ್ಮ ಸಂವಿಧಾನ ಸದಸ್ಯರ ಮೇಲೆ ಇದು ಪರಿಣಾಮ ಬಿದ್ದು ನಮ್ಮ ಸಂವಿಧಾನದಲ್ಲಿ ನಮ್ಮ ಹಿರಿಯರು ಮಾನವ ಹಕ್ಕುಗಳನ್ನು ಸೇರಿಸಿದ್ದಾರೆ. ಅವುಗಳನ್ನು ಭಾರತದ ಸಂವಿಧಾನದಲ್ಲಿ ನಾವು ಎಲ್ಲಿ ಕಾಣಬಹುದು ಅಂತಂದರೆ, ಭಾಗ ಮೂರು ಭಾರತದ ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳು ಅಂತ ಏನು ತಿಳಿಯಪಡಿಸಿದ್ದಾರೆ ಅವೆಲ್ಲವೂ ಮಾನವ ಹಕ್ಕುಗಳೇ. ಇನ್ನು ಕೆಲವು ಹಕ್ಕುಗಳನ್ನು ಸಂವಿಧಾನದ ಬಾರ ಭಾಗ ನಾಲ್ಕರಲ್ಲಿ ರಾಜ್ಯ ನಿರ್ದೇಶಕ ತತ್ವಗಳಲ್ಲಿ ಅಳವಡಿಸಿದ್ದಾರೆ. ಹಾಗಾಗಿ ಮಾನವ ಹಕ್ಕುಗಳನ್ನು ನಮ್ಮ ಸಂವಿಧಾನದ ಭಾಗ ಮೂರು ಮತ್ತು ಭಾಗ ನಾಲ್ಕನಲ್ಲಿ ಅಳವಡಿಸಿದ್ದಾರೆ. ಇದನ್ನು ಅನುಷ್ಠಾನಕ್ಕೆ ತರುವಂಥ ವಿಚಾರದಲ್ಲಿ ನ್ಯಾಯಾಂಗಕ್ಕೆ ಅಧಿಕಾರವನ್ನು ನೀಡಿದ್ದಾರೆ. ನಾವು ಕಾನ್ಸ್ಟಿಟ್ಯೂಷನಲ್ ಕೋರ್ಟ್ಸ್ ಅಂತ ಕರೆಯುತ್ತೇವೆ, ಸಂವಿಧಾನದ ನ್ಯಾಯಾಲಯಗಳು ಅಂತ. ಅದು ಸರ್ವೋಚ್ಚ ನ್ಯಾಯಾಲಯ ಮತ್ತು ಉಚ್ಚ ನ್ಯಾಯಾಲಯಗಳು. ಈ ನ್ಯಾಯಾಲಯಗಳಿಗೆ ಮಾನವ ಹಕ್ಕುಗಳ ಅನುಷ್ಠಾನದ ಅಧಿಕಾರವನ್ನು ಸಹ ನೀಡಿದ್ದಾರೆ. ಇದರ ಪರಿಣಾಮವಾಗಿಯೇ ಭಾರತ ದೇಶದಲ್ಲಿ ಮುಂದುವರೆದು ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಮಾನವ ಹಕ್ಕುಗಳ ಕಾಯ್ದೆಯನ್ನು ಜಾರಿಗೆ ತಂದಿದ್ದಾರೆ. ಅದರ ಪರಿಣಾಮವಾಗಿ ರಾಷ್ಟ್ರ ಮಟ್ಟದಲ್ಲಿ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗವನ್ನು ರಚನೆ ಮಾಡಿದ್ದಾರೆ. ದೇಶದ ಬಹುಪಾಲು ಎಲ್ಲ ರಾಜ್ಯಗಳಲ್ಲಿ ರಾಜ್ಯದ ಮಾನವ ಹಕ್ಕುಗಳನ್ನು ಸ್ಥಾಪಿಸಿದ್ದಾರೆ. ಕರ್ನಾಟಕದಲ್ಲೂ ಸಹ ಮಾನವ ಹಕ್ಕುಗಳ ಆಯೋಗ ಸ್ಥಾಪನೆಯಾಗಿ ಕಾರ್ಯನಿರ್ವಹಿಸ್ತಾ ಇದೆ ಅಂತಕ್ಕಂಥ ಪರಿಸ್ಥಿತಿ ಇವತ್ತು ದೇಶದಲ್ಲಿ ನಿರ್ಮಾಣ ಆಗಿದೆ.
ಇನ್ನೊಂದು ಅಂಶ ಅಂದ್ರೆ ನೀವು ಹೇಳ್ತಾ ಇದ್ರಿ ಯಾವ ರೀತಿ ನ್ಯಾಯಾಂಗಕ್ಕೆ ಇದು ಅಧಿಕಾರವನ್ನ ಕೊಟ್ಟರು, ಈಗ ಮಾನವ ಹಕ್ಕುಗಳ ಆಯೋಗವನ್ನ ಸ್ಥಾಪನೆ ಮಾಡಿದ್ದಾರೆ ಅಂತ ಹೇಳಿ. ಇಲ್ಲಿ ನಾವು ಇನ್ನೊಂದು ಅಂಶ ಏನು ಗಮನಿಸಬೇಕು ಅಂತಂದ್ರೆ ಸಾಕಷ್ಟು ಸವಾಲುಗಳಂತೂ ಇದ್ದೇ ಇರುತ್ತೆ. ಒಂದು ಕಡೆ ಘಟನೆಗಳ ಬಗ್ಗೆ ಹೇಳ್ತಾ ಇದ್ರಿ, ಹೇಗೆ ರೂಪುಗೊಳ್ತು ಅಂತ ಹೇಳಿ, ಅದರ ಜೊತೆಗೆ ಅತಿ ಹೆಚ್ಚು ಯಾವ ಕ್ಷೇತ್ರದಲ್ಲಿ ಈ ಮಾನವ ಹಕ್ಕುಗಳು ಉಲ್ಲಂಘನೆ ಆಗ್ತಾ ಇದೆ ಮತ್ತೆ ಹೆಚ್ಚು ಸವಾಲುಗಳು ಏನೇನು ಅಂತ ಹೇಳಿ.
ಅದಕ್ಕಿಂತ ಮುಂಚೆ ನಾವು ಈ ಮಾನವ ಹಕ್ಕುಗಳು ಘೋಷಣೆ ಆದ ನಂತರ ಆಗಿರ್ತಕ್ಕಂಥ ಸಾಧನೆಗಳ ಬಗ್ಗೆನೂ ನಾವು ತಿಳ್ಕೋಬೇಕು.
ಹ್ಮ್
ಬಹಳ ಮುಖ್ಯವಾಗಿ ಹೇಳೋದು ಅಂತಂದರೆ, ಮಾನವ ಹಕ್ಕುಗಳು ವಿಶ್ವಸಂಸ್ಥೆ ಘೋಷಣೆ ಮಾಡಿದ ನಂತರ ಜಗತ್ತಿನಲ್ಲಿ ಈ ಕಲೋನಿಯಲಿಸಮ್, ವಸಾಹತುಶಾಹಿ ಅಂತ ಏನಿದೆ ಆ ಪದ್ಧತಿ ಬಹುಪಾಲು ಕೊನೆ ಆಗುವುದಕ್ಕೆ ಮಾನವ ಹಕ್ಕುಗಳ ಘೋಷಣೆ ಕಾರಣ.
ಎರಡನೇದಾಗಿ, ಪ್ರಜಾಪ್ರಭುತ್ವದ ಪ್ರತಿಯೊಂದು ಹೆಜ್ಜೆ ಮುಂದೆ ಬೆಳೆಯೋದಕ್ಕೆ ಮಾನವ ಹಕ್ಕುಗಳ ಕಾರಣ. ಮಕ್ಕಳ, ಮಹಿಳೆಯರ, ವಿಕಲಚೇತನರ, ವೃದ್ಧರ, ಇವರ ಹಿತ, ಅಭಿವೃದ್ಧಿ, ದಿನನಿತ್ಯ ಬದುಕಿನ ಸ್ವಲ್ಪ ಮಟ್ಟಿಗೆ ಉತ್ತಮ ಸ್ಥಿತಿಗೆ ತರುವ ಹಿಂದೆ ಮಾನವ ಹಕ್ಕುಗಳ ಘೋಷಣೆ ಇದೆ. ಜಗತ್ತಿನಲ್ಲಿ ಯುದ್ಧಗಳು ನಿಲ್ಲಿಸೋದಕ್ಕೆ ಸಾಧ್ಯ ಆಗಿಲ್ಲ. ಆದರೆ ಯುದ್ಧಗಳಿಂದ ಆಗ್ತಕ್ಕಂಥ ಅನೇಕ ದುಷ್ಪರಿಣಾಮಗಳನ್ನು ಸಾಕಷ್ಟು ಮಟ್ಟಿಗೆ ಯುದ್ಧಗಳನ್ನು ತಡೆಯೋದಕ್ಕೆ ಮಾನವ ಹಕ್ಕುಗಳು ಸಹ ಸಹಾಯ ಆಗಿದೆ. ವರ್ಣಭೇದ, ಜೀತ ಪದ್ಧತಿ, ಅಸ್ಪೃಶ್ಯತೆ ಇಂಥ ಅನೇಕ ಸಾಮಾಜಿಕ ಅನಿಷ್ಟಗಳನ್ನು ಜಗತ್ತಿನಾದ್ಯಂತ ತೊಲಗಿಸುವುದಕ್ಕೆ ಸ್ವಲ್ಪ ಮಟ್ಟಿಗೆ ಮಾನವ ಹಕ್ಕುಗಳು ನಮಗೆ ಸಹಾಯ ಆಗಿದೆ ಅಂತಕ್ಕಂಥ ಸತ್ಯನ ಈ ಸಂದರ್ಭದಲ್ಲಿ ನಾವು ನೆನೆಸ್ಕೋಬೇಕು. ಇಷ್ಟೆಲ್ಲ ಸಾಧನೆಯ ಮಧ್ಯೆ ನೀವು ಹೇಳ್ದಂಗೆ ಮಾನವ ಹಕ್ಕುಗಳು ಇವತ್ತು ಜಗತ್ತಿನಲ್ಲಿ ಅನೇಕ ಸವಾಲುಗಳನ್ನು ಎದುರಿಸ್ತಾ ಇವೆ. ಬಹಳ ಮುಖ್ಯವಾಗಿ ಇವತ್ತು ನಾವು ಕಾಣ್ತಕ್ಕಂಥದ್ದು ಭಾರತದ ಸನ್ನಿವೇಶಕ್ಕೆ ಹೇಳೋದಾದರೆ ಭಯೋತ್ಪಾದನೆ ಒಂದು ದೊಡ್ಡ ಸವಾಲು, ಅಪರಾಧೀಕರಣ, ಭ್ರಷ್ಟಾಚಾರ, ಸಾಂಸ್ಕೃತಿಕ ದಿವಾಳಿತನ, ಸರ್ವಾಧಿಕಾರಿ ಲಕ್ಷಣಗಳು, ಸ್ವತಂತ್ರ ಸಂಸ್ಥೆಗಳ ಮೇಲೆ ದಾಳಿ, ಪ್ರಜಾಪ್ರಭುತ್ವದ ಸಂಸ್ಥೆಗಳು ಬಲಹೀನ ಆಗ್ತಾ ಇರ್ತಕ್ಕಂಥದ್ದು, ನ್ಯಾಯಾಂಗದ ಸ್ವತಂತ್ರಕ್ಕೆ ಧಕ್ಕೆ ಆಗ್ತಾ ಇರ್ತಕ್ಕಂಥದ್ದು, ಅಭಿವ್ಯಕ್ತಿ ಸ್ವಾತಂತ್ರ್ಯ ಮೇಲೆ ಆಗ್ತಾ ಇರ್ತಕ್ಕಂಥ ದಾಳಿ, ನಿರುದ್ಯೋಗ, ಬಡತನ, ಅನಕ್ಷರತೆ, ಮಹಿಳೆಯರ ಮೇಲೆ, ಮಕ್ಕಳ ಮೇಲೆ, ದಲಿತರ ಮೇಲೆ, ಅಲ್ಪಸಂಖ್ಯಾತರ ಮೇಲೆ ಹೆಚ್ಚುತ್ತಿರುವ ದೌರ್ಜನ್ಯಗಳು, ಇವೆಲ್ಲದರ ಜೊತೆಗೆ ಇವತ್ತು ನಾವು ಕಾಣ್ತಾ ಇರ್ತಕ್ಕಂಥದ್ದು ಈ ಜಾಗತೀಕರಣ ಮತ್ತು ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ನಾವೇನು ಕರಿತೀವಿ, ವಿಜ್ಞಾನ ಮತ್ತು ತಂತ್ರಜ್ಞಾನದ ಈ ಕ್ರಾಂತಿಕಾರಿ ಬೆಳವಣಿಗೆಗಳು ಕೂಡ ಒಂದಷ್ಟು ಮಾನವ ಹಕ್ಕುಗಳಿಗೆ ಧಕ್ಕೆ ತಂದಿವೆ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಇವತ್ತು ಚಿಂತನೆ ಮಾಡಬೇಕಾಗಿದೆ.
ನೀವು ಹೇಳ್ದ ಹಾಗೆ ಈ ಪೈರಸಿ ಬಂತು ಮತ್ತು ಈ ಡಿಜಿಟಲ್ ಯುಗ ಅಂತ ಏನ್ ಬಂತಲ್ಲ, ಈ ಡಿಜಿಟಲ್ ಯುಗದಲ್ಲಿ ಈ ಮಾನವ ಹಕ್ಕುಗಳ ರಕ್ಷಣೆಯನ್ನ ಬ್ಯಾಲೆನ್ಸ್ ಮಾಡೋದು ಹೇಗೆ ಇಂದಿನ ವ್ಯವಸ್ಥೆಯಲ್ಲಿ ಅಂತಾನೂ ನಾವು ನೋಡ್ಬೇಕಾಗತ್ತೆ. ಅದ್ರ ಬಗ್ಗೆ ನೀವ್ ಯಾವ ರೀತಿ ನೋಡ್ತೀರಾ ಅಂತ.
ಖಂಡಿತವಾಗಿಯೂ ನಾವು ವಿಜ್ಞಾನದ ಸಾಧನೆಗಳನ್ನು ಮನುಕುಲದ ಅಭಿವೃದ್ಧಿಗೆ, ಶಾಂತಿಗೆ, ಸೌಹಾರ್ದತೆಗೆ ಬಳಸಬೇಕು.
ಈ ರೀತಿ ಬಳಸಬೇಕಾದ್ರೆ ಅದರ ಇನ್ನೊಂದು ಮುಖ ಇದೆಯಲ್ಲ, ಇವತ್ತು ಯುದ್ಧ ಯುದ್ಧ ಸಾಮಗ್ರಿಗಳ ಆ ಕ್ಷೇತ್ರದಲ್ಲಾಗಿರ್ತಕ್ಕಂಥ ಕ್ರಾಂತಿಕಾರಿ ಬದಲಾವಣೆಗಳನ್ನು ಗಮನಿಸಿದಾಗ ಸೈನ್ಯವೇ ಇಲ್ಲದೆ ಯುದ್ಧ ಮಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇತ್ತೀಚೆಗೆ ಇಸ್ರೇಲ್ ಮತ್ತು ಇರಾನ್ ನಡುವೆ ನಡೆದಂಥ ಯುದ್ಧದಲ್ಲಿ ಸೋಲ್ಜರ್ಸ್ ಪಾತ್ರ ಬಹಳ ಬಹಳ ತೀರಾ ಕಡಿಮೆ. ಆದರೆ ಮಿಸೈಲ್ಸ್ ಮುಖಾಂತರ ಬಹಳ ದೊಡ್ಡ ಹಿಂಸೆ, ನಷ್ಟ, ಆಘಾತಕಾರಿಯಾದಂತಹ ಪರಿಣಾಮ ಬೀಳ್ತಕ್ಕಂಥ ಯುದ್ಧ ಸಾಮಗ್ರಿಯ ಬಳಕೆಯನ್ನು ನಾವು ನೋಡಿದ್ವಿ. ಇದನ್ನು ನಾವು ನಿಯಂತ್ರಣಿಸದೇ ಇದ್ದರೆ ಮುಂದೆ ಮಾನವ ಹಕ್ಕುಗಳು ಜಗತ್ತಿನ ಜನರು ಅನುಭವಿಸೋದಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ನಮ್ಮ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಯಾ ಅಂತ ಏನಿದೆ, ಈ ರೀತಿ ಇವತ್ತು ಇದು ನಮ್ಮ ಪ್ರೈವಸಿಗೆ ಧಕ್ಕೆ ಬಂದಿದೆ. ನಮ್ಮ ವೈಯಕ್ತಿಕವಾಗಿ ನಾವು ಚಿಂತನೆ ಮಾಡಿ ತೀರ್ಮಾನ ತಗೊಳ್ಳೋದ್ರ ಮೇಲೆ ಪರಿಣಾಮ ಬೀಳ್ತಾ ಇದೆ. ನಮ್ಮ ಸರ್ಕಾರಗಳ ತೀರ್ಮಾನ ಮೇಲೆ ಪರಿಣಾಮ ಬೀಳ್ತಾ ಇದೆ. ದೇಶದ ಸಾರ್ವಭೌಮತ್ವ ಮೇಲೆ ಪರಿಣಾಮ ಬೀಳ್ತಾ ಇದೆ. ಈ ದಿಕ್ಕಿನಲ್ಲಿ ಈ ವಿಜ್ಞಾನದ ಸಾಧನೆಗಳನ್ನು ನಾವು ಸಂಪೂರ್ಣವಾಗಿ ತಡೆಯೋದಕ್ಕೆ ಸಾಧ್ಯ ಇಲ್ಲ. ಆದರೆ ಇದರ ದುರ್ಬಳಕೆಯನ್ನು ತಡೆಯೋದಕ್ಕೆ ಸಾಧ್ಯ ಇದೆ. ಆ ದಿಕ್ಕಿನಲ್ಲಿ ಸರ್ಕಾರಗಳು ಗಂಭೀರವಾದಂಥ ಚಿಂತನೆ ಮಾಡಿ ಅದನ್ನು ರೆಗ್ಯುಲೇಟ್ ಮಾಡ್ತಕ್ಕಂಥ ಕ್ರಮಗಳನ್ನು, ಕಾನೂನುಗಳನ್ನು, ನಿಯಮಗಳನ್ನು ಜಾರಿಗೆ ತರಬೇಕಾಗಿದೆ. ಅದರ ಜೊತೆಗೆ ಜನರಿಗೆ ಶಿಕ್ಷಣನೂ ನೀಡಬೇಕಾಗಿದೆ, ಇದರ ಉಪಯೋಗ ದುರುಪಯೋಗದ ಬಗ್ಗೆ. ಇವಾಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಯಾದಲ್ಲಿ ಫೇಕ್ ನ್ಯೂಸಸ್, ಈಗ ನಾಗಮೋಹನ್ ದಾಸ್ ಅಂತ ಅವ್ರನ್ನೇ ಒಬ್ಬ ಸೃಷ್ಟಿ ಮಾಡಿ ಅವ್ರು ಮಾತಾಡ್ದಂಗೇನೆ ಮಾಡಿ ಅವರನ್ನು ಡೂಪ್ಲಿಕೇಟ್ ಮಾಡಿ ಅವ್ರ ಕೈಯಲ್ಲಿ ಏನೆಲ್ಲ ಮಾತಾಡಿಸ್ಬೋದೋ ಅದು ಸಾಧ್ಯ ಇದೆ. ಒಳ್ಳೆಯದು ಮಾತಾಡಿಸ್ಬೋದು, ಕೆಟ್ಟದ್ದನ್ನು ಮಾತಾಡಿಸ್ಬೋದು. ಕೆಲವೇ ಕ್ಷಣಗಳಲ್ಲಿ ಒಬ್ಬ ವ್ಯಕ್ತಿಯನ್ನು ಹೀರೋನೂ ಮಾಡೋಕ್ಕೆ ಸಾಧ್ಯ ಇದೆ, ವಿಲನ್ನು ಮಾಡೋದಕ್ಕೆ ಸಾಧ್ಯ ಇದೆ. ಇಂಥ ದುಷ್ಪರಿಣಾಮಗಳ ಬಗ್ಗೆ ನಾವು ಜಾಗೃತರಾಗಬೇಕಾಗಿದೆ. ಆ ದಿಕ್ಕಿನಲ್ಲಿ ಜನಸಾಮಾನ್ಯರಿಗೆ ಶಿಕ್ಷಣ ಬೇಕಾಗಿದೆ, ಅರಿವು ಮೂಡಿಸಬೇಕಾಗಿದೆ, ಕಾನೂನುಗಳು ನಿಯಮಗಳನ್ನು ರೂಪಿಸಬೇಕಾಗಿದೆ, ಕ್ರಮಗಳನ್ನು ತೈಕೊಂಡು ಇದನ್ನು ನಿಯಂತ್ರಿಸಬೇಕಾಗಿದೆ.
ಸರ್, ನೀವು ಹೇಳ್ತಾ ಇದ್ರಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೂಲಕ ಯಾವ ರೀತಿಯಾಗಿ ದಿಕ್ಕು ತಪ್ತಾ ಇದೆ, ಒಬ್ಬ ವ್ಯಕ್ತಿಯನ್ನ ತಮಗೆ ತಾವೇ ಹೇಗ್ ಬೇಕೋ ಸೃಷ್ಟಿಯನ್ನ ಮಾಡಿ ಮಾತನಾಡೋ ಹಾಗೆ ಮಾಡಬಹುದು, ಆ ರೀತಿಯಾಗಿ ಹೇಳ್ತಾ ಇದ್ರಿ. ಡಿಜಿಟಲ್ ವೈಸ್ ನೋಡೋದಾದ್ರೆ ಅದನ್ನ ಈ ಮಾನವ ಹಕ್ಕುಗಳ ಮೂಲಕ ಹೇಗೆ ನಾವು ನಿಯಂತ್ರಿಸಬಹುದು ಅನ್ನೋದು ಕೂಡ ನಾವು ಗಮನ ವಹಿಸಬೇಕು. ಹೇಗೆ ನಿಯಂತ್ರಿಸಬಹುದು ಅಂತ.
ಅದು ಅದರ ನಿ ಅದರ ಉಪಯೋಗದ ಮೇಲೆ ನಿಯಂತ್ರಣ ತರಬೇಕು. ತರೋದ್ರ ಮುಖಾಂತರ ನಾವೆಲ್ಲರೂ ನಮ್ಮ ಕನಿಷ್ಠ ಹಕ್ಕುಗಳನ್ನು ಅನುಭವಿಸೋದಕ್ಕೆ ಸಾಧ್ಯ ಆಗಬೇಕು. ಈಗ ನಾನು ಆಗಲೇ ಹೇಳ್ದಂಗೆ ವಿಶ್ವಸಂಸ್ಥೆಯವರು ಘೋಷಣೆ ಮಾಡಿರ್ತಕ್ಕಂಥ ಮಾನವ ಹಕ್ಕುಗಳನ್ನು ನಮ್ಮ ಸಂವಿಧಾನದಲ್ಲಿ ಅಳವಡಿಸಿದ್ದಾರೆ. ಅದು ಭಾಗ ಮೂರರಲ್ಲಿದೆ. ಅದನ್ನೇ ಮೂಲಭೂತ ಹಕ್ಕುಗಳು ಅನ್ನೋದು, ಅದು ಜಾರಿಗೊಳಿಸಬಹುದಾದಂಥ ಹಕ್ಕುಗಳು. ಆ ಹಕ್ಕುಗಳನ್ನು ಇವತ್ತು ನಾವು ಕಳ್ಕೊಳ್ತಕ್ಕಂಥ ಪರಿಸ್ಥಿತಿಯಲ್ಲಿ ನಿಂತಿದ್ದೀವಿ. ಈಗ ಭಾರತದ ನ್ಯಾಯಾಂಗ ಒಂದು ತೀರ್ಪಿನಲ್ಲಿ ಹೇಳುತ್ತೆ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂದರೆ ಏನು? ನಾನು ನನ್ನ ಅಭಿಪ್ರಾಯನ ವ್ಯಕ್ತಪಡಿಸ್ತಕ್ಕಂಥ ಸ್ವಾತಂತ್ರ್ಯ, ನಿಮ್ಮ ಅಭಿಪ್ರಾಯಕ್ಕೆ ಭಿನ್ನವಾದಂಥ ಅಭಿಪ್ರಾಯನ ವ್ಯಕ್ತಪಡಿಸ್ತಕ್ಕಂಥ ಸ್ವಾತಂತ್ರ್ಯ, ವಿಮರ್ಶೆ ಮಾಡ್ತಕ್ಕಂಥ ಸ್ವಾತಂತ್ರ್ಯ, ಟೀಕೆ ಮಾಡ್ತಕ್ಕಂಥ ಸ್ವಾತಂತ್ರ್ಯ, ಪ್ರಶ್ನೆ ಮಾಡ್ತಕ್ಕಂಥ ಸ್ವಾತಂತ್ರ್ಯ, ನಾನು ಮೌನವಾಗಿರ್ತಕ್ಕಂಥ ಸ್ವಾತಂತ್ರ್ಯ, ಇವೆಲ್ಲವೂ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಅಡಿಯಲ್ಲಿ ಅಡಗಿದೆ. ಆದರೆ ವಿಜ್ಞಾನ ಬೆಳೆದಿದೆ, ತಂತ್ರಜ್ಞಾನ ಬೆಳೆದಿದೆ. ಇದರ ಪರಿಣಾಮವಾಗಿ ಇವತ್ತು ನಾನೇನಾದರೂ ನನ್ನ ಅಭಿಪ್ರಾಯನ ವ್ಯಕ್ತಪಡಿಸಿದರೆ, ವಿಮರ್ಶೆ ಮಾಡಿದರೆ, ಟೀಕೆ ಮಾಡಿದರೆ, ಸೆಡಿಸನ್ ಕಾಯ್ದೆ, ಊಪಾ ಕಾಯ್ದೆ, ಇನ್ನಿತರ ಕಾಯ್ದೆಗಳನ್ನು ಬಳಸಿ ನಮ್ಮನ್ನು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿ, ಇನ್ನೂ ಒಂದು ಹೆಜ್ಜೆ ಮುಂಚೆ ಹೋಗಿ ಎನ್ಕೌಂಟರ್ಗಳು ನಡೆದಿರ್ತಕ್ಕಂಥ ಘಟನೆಗಳು ಇವತ್ತು ನಮ್ಮ ಸಂವಿಧಾನದ ನಮ್ಮ ಸುತ್ತಮುತ್ತ ಈ ಪರಿಸ್ಥಿತಿಯನ್ನು ನಾವು ನೋಡ್ತಾ ಇದ್ದೀವಿ. ಆದ್ದರಿಂದ ಇವೆಲ್ಲ ನಿಯಂತ್ರಿಸಬೇಕಾಗಿದೆ. ನಾವು ಗಳಿಸಿದ್ದನ್ನು ಕಳ್ಕೋಬಾರ್ದು, ನಾವು ಗಳಿಸಿದ್ದನ್ನು ರಕ್ಷಿಸಬೇಕು. ಅದೇ ರೀತಿಯಲ್ಲಿ freedom of association, freedom of profession, freedom of movement, freedom to religion, freedom to food, freedom to dress, freedom to culture, ಇವೆಲ್ಲವನ್ನೂ ಸಹ ನಮ್ಮ ಮೂಲಭೂತ ಹಕ್ಕುಗಳು, ಅವು ಮಾನವ ಹಕ್ಕುಗಳು ಕೂಡ. ಇವನ್ನು ನಾವು ಉಳಿಸ್ಕೋಬೇಕು. ಯಾವ ಕಾರಣಕ್ಕೂ ಯಾವ ಸಂದರ್ಭದಲ್ಲೂ ಕೂಡ ಇವನ್ನು ನಾವು ಮೊಟಕುಗೊಳಿಸಬಾರ್ದು. ಕೇಶವಾನಂದ ಭಾರತಿ ಪ್ರಕರಣದಲ್ಲಿ ಸರ್ವೋಚ್ಚ ನ್ಯಾಯಾಲಯ ಒಂದು ಮಾತನ್ನು ಹೇಳುತ್ತೆ. ಏನು ಅಂತಂದರೆ, the basic features of Indian constitution are untouchable and unamendable. ಈ ಮೂಲ ತತ್ವಗಳನ್ನು ಯಾರೂ ಮುಟ್ಟೋಂಗಿಲ್ಲ ಮತ್ತು ಯಾರೂ ಬದಲಾಯಿಸೋಂಗಿಲ್ಲ. ಆ ಮೂಲ ತತ್ವಗಳಲ್ಲಿ ಮೂಲಭೂತ ಹಕ್ಕುಗಳೂ ಕೂಡ ಭಾರತದ ಸಂವಿಧಾನದ ಒಂದು ಮೂಲ ತತ್ವ ಅಂತ ನಮ್ಮ ಸರ್ವೋಚ್ಚ ನ್ಯಾಯಾಲಯ ಎತ್ತಿ ಹಿಡಿದಿದೆ. ಎಲ್ಲ ಸಾಂಸ್ಕೃತಿಕ ಪ್ರಕಾರಗಳನ್ನು ಬಳಸಿಕೊಂಡು ಸಂವಿಧಾನದ ಹಕ್ಕುಗಳನ್ನು, ಮಾನವ ಹಕ್ಕುಗಳನ್ನು ಜನಸಾಮಾನ್ಯರಿಗೆ ತಿಳಿಪಡಿಸ್ತಕ್ಕಂಥ, ಆ ಜನರಲ್ಲಿ ಅದರ ಬಗ್ಗೆ ಹೆಚ್ಚು ಅರಿವು ಮೂಡಿಸ್ತಕ್ಕಂಥ ಕೆಲಸ ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥ ಬ ದೊಡ್ಡ ಸವಾಲು.
ಸರ್, ನೀವು ಹೇಳ್ತಾ ಇದ್ರಿ ಈ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತ ಹೇಳಿ, ಅದು ಬಹು ಮುಖ್ಯ ಪಾತ್ರವನ್ನ ವಹಿಸುತ್ತೆ. ಆದ್ರೆ ಈಗಿನ ಕಾಲದಲ್ಲಿ ನಾವು ನೋಡಿದಾಗ ಸಾಮಾಜಿಕ ಜಾಲತಾಣ ಇದೆ, ಮಾಧ್ಯಮ ಇದೆ, ಇಂದಿನ ನಾಗರಿಕ ಸಮಾಜ ಹೇಗೆ ಬೇಕೆ ಹಾಗೆ ನಾವು ಮಾತಾಡ್ಬೋದು, ನಮಗೊಂದು ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ ಅಂತ ಹೇಳ್ತಾ ಇರ್ತಾರೆ. ಸೊ ಅಂಥವ್ರು ಈ ಮಾನವ ಹಕ್ಕುಗಳ ರಕ್ಷಣೆಯನ್ನ ನಿಭಾಯಿಸೋದ್ರಲ್ಲಿ ಎಷ್ಟರ ಮಟ್ಟಿಗೆ ಪಾತ್ರವನ್ನು ವಹಿಸಬೇಕಾಗತ್ತೆ?
ಖಂಡಿತವಾಗಿಯೂ ನೀವು ಹೇಳಿದ್ದು ಭಾಳ ಒಳ್ಳೆಯ ಪ್ರಶ್ನೆ ಕೇಳಿದ್ರಿ ನೀವು. ಮಾನವ ಹಕ್ಕುಗಳನ್ನು ಜನರಿಗೆ ತಿಳಿಪಡಿಸ್ತಕ್ಕಂಥ ವಿಚಾರಗಳಲ್ಲಿ, ಜಾರಿಗೊಳಿಸ್ತಕ್ಕಂಥ ವಿಚಾರದಲ್ಲಿ, ಯಾರಿಗೆ ಮಾನವ ಹಕ್ಕುಗಳ ಉಲ್ಲಂಘನೆ ಆಗಿದೆ ಅವರಿಗೆ ನ್ಯಾಯ ಕೊಡಿಸ್ತಕ್ಕಂಥ ವರ್ಷದ ವಿಚಾರದಲ್ಲಿ ಸ್ವಯಂ ಸೇವಾ ಸಂಘಗಳು, ನಾವು ಎನ್ ಜಿ ಒಸ್ ಅಂತ ಹೇಳ್ತೀವಲ್ಲ, ಅವರು ಈಗಾಗಲೇ ಬಹಳ ದೊಡ್ಡ ಪಾತ್ರ ವಹಿಸಿದ್ದಾರೆ. ನನ್ನ ಅಭಿಪ್ರಾಯದಲ್ಲಿ ಇನ್ನೂ ಹೆಚ್ಚಿನ ಜವಾಬ್ದಾರಿ ಅವರ ಮೇಲಿದೆ. ಹಾಗಾಗಿ ಈ ಆಧುನಿಕ ವಿಜ್ಞಾನದ ಸಾಧನೆಗಳನ್ನು, ಅದು ಸೋಷಿಯಲ್ ಮೀಡಿಯಾ, ಯೂಟ್ಯೂಬು, ಫೇಸ್ಬುಕ್ಕು, ಗೂ ಇವೆಲ್ಲವನ್ನು ಬಳಕೆ ಮಾಡಿ ನಾವು ಮಾಡೋದಕ್ಕೆ ಸಾಧ್ಯ ಇದೆ. ಆದರೆ ಅವನ್ನೇ ಬಳಕೆ ಮಾಡಿ, ದುರ್ಬಳಕೆ ಮಾಡಿ ನಮ್ಮ ಹಕ್ಕುಗಳನ್ನು ಮೊಟಕುಗೊಳಿಸ್ತಕ್ಕಂಥ ಪ್ರಯತ್ನಗಳ ಬಗ್ಗೆನೂ ನಾವು ಜನರಿಗೆ ಎಚ್ಚರನ ನೀಡಬೇಕಾಗಿದೆ.
ಅದರ ಜೊತೆಗೆ ಈ ಮಾನವ ಹಕ್ಕುಗಳನ್ನ ತರೋದ್ರ ಜೊತೆಗೆ ಇಂದಿನ ನಾಗರಿಕ ಸಮಾಜ ಅಥವಾ ಇಂದಿನ ಪ್ರಸ್ತುತ ಬೆಳವಣಿಗೆಗಳನ್ನ ನೋಡ್ತಾ ಹೋಗೋದಾದ್ರೆ, ನೀವೇ ಹೇಳಿದ್ರಿ ತಂತ್ರಜ್ಞಾನ ಬೆಳೀತಾ ಇದೆ, ವಿಜ್ಞಾನಗಳು ಬೆಳೀತಾ ಹೋಗ್ತಾ ಇದ್ದಾವೆ, ಅದರ ನಡುವೆ ಒಂದ್ ರೀತಿ ಸ್ವಾತಂತ್ರ್ಯ, ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೂ ಕೂಡ ಜನ ನನಗೆ ಏನ್ ಬೇಕಾದ್ರೂ ಮಾಡ್ಬೋದು ಅನ್ನುವಂಥ ಒಂದು ಹೆಜ್ಜೆ ಮುಂದೆ ಇಟ್ಬಿಡ್ತಾರೆ, ನಂಗೆ ರೈಟ್ಸ್ ಇದೆ ಅಂತ ಹೇಳ್ತಾರೆ. ಸೊ ಇಂಥದನ್ನೆಲ್ಲ ನೋಡಿದಾಗ ಮಾನವ ಹಕ್ಕುಗಳ ರಕ್ಷಣೆಯಲ್ಲಿ ಏನಾದ್ರೂ ಬದಲಾವಣೆಗಳಾಗ್ಬೇಕಾ ಆ ಆ ತಂತ್ರಜ್ಞಾನಕ್ಕೆ ತಕ್ಕಂತ ಹಾಗೆ ಅಂತ ಹೇಳಿ?
ನನ್ನ ಅಭಿಪ್ರಾಯದಲ್ಲಿ this is not the time to amend or improve the human rights. ಇವತ್ತಿನ ಸಂದರ್ಭದಲ್ಲಿ ಇರ್ತಕ್ಕಂಥ ಮಾನವ ಹಕ್ಕುಗಳನ್ನು, ಸಂವಿಧಾನದ ಹಕ್ಕುಗಳನ್ನು ನಾವು ಕಳ್ಕೋಬಾರ್ದು, ಅವನ್ನು ಉಳಿಸ್ಕೋಬೇಕು, ಅವುಗಳನ್ನು ರಕ್ಷಿಸ್ಕೋಬೇಕು, ಅವುಗಳ ಅನುಷ್ಠಾನಕ್ಕೆ ಮುಂದಾಗಬೇಕು. ಇದರಿಂದ ಯಾರಿಗಾದರೂ ಅನ್ಯಾಯ ಆಗಿದ್ದರೆ ಸರಿಪಡಿಸಿ ನ್ಯಾಯ ಕೊಡಿಸ್ತಕ್ಕಂಥ ದಿಕ್ಕಿನಲ್ಲಿ ನಾವು ಮುಂದುವರಿಯಬೇಕಾಗಿದೆ.
ಸರ್, ಕೊನೆಯದಾಗಿ ಈ ಮಾನವ ಹಕ್ಕುಗಳ ರಕ್ಷಣೆ ಬಗ್ಗೆ ನೀವು ಹೇಳ್ತಾ ಇದ್ರಿ, ಸರ್ಕಾರ, ಜನ ಮತ್ತು ನಾವು ಯಾವ ರೀತಿ ಧ್ವನಿ ಎತ್ತಬೇಕು ಅಂತ. ವಿಜ್ಞಾನ ತಂತ್ರಜ್ಞಾನ ಬೆಳೀತಾ ಬೆಳೀತಾ ಹೋಗ್ತಾ ಇದ್ದಂಗೆ ನಮಗೂ ಇರುವಂಥ ರಕ್ಷಣೆಗಳು ಆಗಿರ್ಬೋದು ಅಥವಾ ಹಕ್ಕುಗಳ ಬಗ್ಗೆ ನಾವು ಕೂಡ ಮರ್ತೋಗ್ತಾ ಇದ್ದೀವಿ ಎನ್ನುವಂಥ ಭಾವನೆಗಳು ಬರ್ತಾ ಹೋಗ್ತಾ ಇದೆ. ಮುಂದಿನ ಪೀಳಿಗೆಗೆ ಈ ಹಕ್ಕುಗಳು ನಿಜವಾಗ್ಲೂ ಕೂಡ ಪ್ರಭಾವ ಬೀರುತ್ತೆ ಅಂತ ನಿಮ್ಗೆ ಅನ್ಸುತ್ತಾ ಅಂತ ಹೇಳಿ?
ಬೀರ್ಬೇಕು ಅನ್ನೋದು ನನ್ನ ಆಸೆ. ಯಾವುದೇ ವಿಜ್ಞಾನದ ತಂತ್ರಜ್ಞಾನದ ಬೆಳವಣಿಗೆಯನ್ನು ನಾವು ಸ್ಟಾಪ್ ಮಾಡೋಕ್ಕಾಗಲ್ಲ, ತಡೆ ಮಾಡೋಕ್ಕೂ ಆಗಲ್ಲ. ಈಗ ನಾನು ಯುವಕನಾಗಿದ್ದಾಗ ಈ ರಾಜ್ಯದ ಯೂತ್ ಮೂಮೆಂಟ್ನಲ್ಲಿ ನಾನು ಕೆಲಸ ಮಾಡಿದ್ದೆ. ಆಗ ಕಾಂಪ್ಯೂಟರ್ಗಳು ಪ್ರವೇಶ ಆದವು. ಮುಖ್ಯವಾಗಿ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಪ್ರವೇಶ ಆಯಿತು. ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಕಾಂಪ್ಯೂಟರನ್ನು ಅಳವಡಿಸಿದರೆ ನಿರುದ್ಯೋಗ ಜಾಸ್ತಿ ಆಗುತ್ತೆ ಅಂಥೇಳಿ ನಾನು ಯೂತ್ ಮೂಮೆಂಟ್ನ ಒಬ್ಬ ವಿದ್ಯಾರ್ಥಿಯಾಗಿ ಅದನ್ನು ವಿರೋಧ ಮಾಡಿದೆ. ಆದರೆ ಇವತ್ತು ಕಾಂಪ್ಯೂಟರ್ ಇಲ್ಲದೆ ನನ್ನ ಕೆಲಸನೇ ಆಗಲ್ಲ. ಹಾಗಾಗಿ ಬೆಳೀತಾ ಇರ್ತಕ್ಕಂಥ ವಿಜ್ಞಾನನ ನಾವು ತಡೆಯೋದಕ್ಕೆ ಸಾಧ್ಯ ಇಲ್ಲ. ಆದರೆ ವಿಜ್ಞಾನ ಮನುಕುಲಕ್ಕೆ ಮಾರಕ ಆಗೋದನ್ನು ತಡೆಯಬಹುದು. ಜಗತ್ತಿನ ರಾಷ್ಟ್ರಗಳೆಲ್ಲ ಒಂದಾಗಿ ಮನಸ್ಸು ಮಾಡಿ ಒಂದು ಒಡಂಬಡಿಕೆಗೆ ಬಂದು ಅಣುಬಾಂಬುಗಳನ್ನು ತಯಾರು ಮಾಡ್ತಕ್ಕಂಥದ್ದು ನಿಲ್ಲಿಸ್ಬೋದಲ್ಲ, ಮಿಸೈಲ್ಸ್ಗಳನ್ನು ನಿಲ್ಲಿಸ್ಬೋದಲ್ಲ, ಯುದ್ಧಗಳನ್ನೇ ನಿಲ್ಲಿಸ್ಬೋದಲ್ಲ. ಆ ವಿಜ್ಞಾನನ ಶಾಂತಿಗಾಗಿ, ಮಾನವ ಅಭಿವೃದ್ಧಿಗಾಗಿ, ಬಡತನ ನಿವಾರಣೆಗಾಗಿ, ಹಸಿವು ನಿವಾರಣೆಗಾಗಿ, ಅಸಮಾನತೆಯನ್ನು ನಿವಾರಣೆಗಾಗಿ ನಾವು ಬಳಸ್ಬೋದಲ್ಲ. ಹಾಗಾಗಿ ವಿಜ್ಞಾನದ ಸಾಧನೆ ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಯನ್ನು ಸಹ ನಾವು ಸದ್ಬಳಕೆ ಮಾಡ್ಕೋಬೇಕೇ ಹೊರತು ಅದು ದುರ್ಬಳಕೆಗೆ ಅವಕಾಶ ಕೊಡಬಾರ್ದು. ಅದಕ್ಕೆ ನಾನು ಹೇಳಿದ್ದು, ಸರ್ಕಾರದಿಂದಾನೂ ಇದನ್ನು ದುರ್ಬಳಕೆಯನ್ನು ನಿಯಂತ್ರಣ ಮಾಡ್ತಕ್ಕಂಥ ಕಾನೂನುಗಳ ರಚನೆ ಮಾಡಬೇಕು, ನಿಯಮಗಳ ರಚನೆ ಮಾಡ್ಕೋಬೇಕು, ಕಾರ್ಯಕ್ರಮಗಳನ್ನು ಹಮ್ಮಿಕೋಬೇಕು. ಈ ವಿಚಾರದಲ್ಲಿ ಜನರನ್ನು ಎಜುಕೇಟ್ ಮಾಡಬೇಕು. ಈಗ ಮೊಬೈಲ್ ಇಟ್ಕೊಂಡು ಗಂಟೆಗಟ್ಟಲೆ ಮಾತಾಡೋದಲ್ಲ, ವ್ಯವಹಾರ ಜ್ಞಾನಕ್ಕೆ ಎಷ್ಟು ಬೇಕೋ ಅಷ್ಟು. ನಮ್ಮಲ್ಲಿ ಒಂದು ಕಾಲದಲ್ಲಿ ಪೋಸ್ಟ್ ಕಾರ್ಡ್ ಇತ್ತು. ಪೋಸ್ಟ್ ಕಾರ್ಡ್ನಲ್ಲಿ ನೀವು ತೀರಿ ಬರೋಕ್ಕಾಗತ್ತಾ? ನಾಲ್ಕು ಲೈನ್ ಬರೆಯೋಷ್ಟು ಜಾಗನೇ ಅದರಲ್ಲಿ ಇರೋದು. ಆದರೆ ಆ ಪೋಸ್ಟ್ ಕಾರ್ಡನ್ನೇ ಬಳಸಿ ಈ ಈ ಈ ದೇಶದ ಜನ, ಈ ಜಗತ್ತಿನ ಜನ ಅನೇಕ ವರ್ಷಗಳ ಕಾಲ ಕಮ್ಯುನಿಕೇಷನ್ ಎಸ್ಟಾಬ್ಲಿಷ್ ಮಾಡ್ಕೊಂಡಿದ್ರಲ್ಲ.
ಅದೇ ರೀತಿ ಇವತ್ತು ಮೊಬೈಲನ್ನು, ಕಂಪ್ಯೂಟರನ್ನು, ಸೋಷಿಯಲ್ ಮೀಡಿಯಾನ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಇವೆಲ್ಲವನ್ನು ಸಹ ನಮ್ಮ ಅಭಿವೃದ್ಧಿಗೆ ಬಳಸಬೇಕು, ನಮ್ಮ ಒಳಿತಿಗೆ ಬಳಸಬೇಕು, ನಮ್ಮಲ್ಲಿರ್ತಕ್ಕಂಥ ಅಸಮಾನತೆಯನ್ನು ಹೋಗಲಾಡಿಸೋದಕ್ಕೆ, ಸಾಮಾಜಿಕ ಅನಿಷ್ಟಗಳನ್ನು ತೊಳಗಿಸೋದಕ್ಕೆ, ಶಾಂತಿ, ಸೌಹಾರ್ದತೆ, ನೆಮ್ಮದಿಯನ್ನು ಸ್ಥಾಪನೆ ಮಾಡೋದಕ್ಕೆ ಬಳಸೋದಕ್ಕೆ ಸಾಧ್ಯ ಇದೆ. ಅದಕ್ಕೆ ನಮ್ಮ ಈ ಎಚ್ಚರ ಬೇಕು.
ಓಕೆ ಸರ್, ಇಷ್ಟೊತ್ತು ಈ ಮಾನವ ಹಕ್ಕು ದಿನದಂದು ಯಾವ ರೀತಿಯಾಗಿ ಮಾನವ ಹಕ್ಕುಗಳನ್ನು ನಾವು ಉಪಯೋಗ ಪಡಿಸ್ಕೊಳ್ಬೇಕು, ಯಾವ ರೀತಿ ದುರುಪಯೋಗ ಪಡಿಸ್ಕೊಳ್ದೆ ಮುನ್ನುಗ್ಗಬೇಕು ಅನ್ನೋದ್ರ ಬಗ್ಗೆ ಹೇಳ್ಕೊಟ್ರಿ. ನಿಮ್ಮ ಕೆಲಸದ ನಡುವೆ ಕೂಡ ಬಂದು ಇಷ್ಟು ವಿಸ್ತಾರವಾಗಿ ನಮಗೆ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ನಿಮಗೂ, Doordarshan Chandana ವಾಹಿನಿಗೂ, ವೀಕ್ಷಕರಿಗೂ ಅವಕಾಶಕ್ಕಾಗಿ ನನ್ನ ಮಾತು ಕೇಳಿದ್ದಕ್ಕೆ ನಿಮ್ಮೆಲ್ಲರಿಗೂ ವಂದಿಸಿ ಧನ್ಯವಾದನ ತಿಳಿಸ್ತಾ.
ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. chandana ಮಂಥನ ಕಾರ್ಯಕ್ರಮಗಳನ್ನ ನಮ್ಮ ಸಾಮಾಜಿಕ ಜಾಲತಾಣಗಳಾದ ಯೂಟ್ಯೂಬ್, ಎಕ್ಸ್ ಖಾತೆ, ಇನ್ಸ್ಟಾಗ್ರಾಮ್ ಖಾತೆ, ಫೇಸ್ಬುಕ್ ಖಾತೆ ಹಾಗೆ ವಾಟ್ಸ್ಆ್ಯಪ್ನಲ್ಲೂ ವೀಕ್ಷಿಸಬಹುದು.